Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಸಣ್ಣವನಿದ್ದಾಗಿನಿಂದಲೂ ಬೈಕ್ ಮತ್ತು ಕಾರುಗಳ ಬಗ್ಗೆ ಹೆಚ್ಚು ಪ್ರೀತಿ ಇತ್ತು. ಆದ್ದರಿಂದ ಕೆಲಸಕ್ಕೆ ಸೇರಿದ ಬಳಿಕ ಇಷ್ಟದ ಬೈಕ್ ಮತ್ತು ಕಾರು ಖರೀದಿಸಬೇಕು ಅಂದ್ಕೊಂಡಿದ್ದೆ. ಆದರೆ ಆ ಹಣದಲ್ಲಿ ಸಾಧ್ಯವಾಗಲಿಲ್ಲ. ಇದರಿಂದ ಬೇಜಾರಾಗಿ ಆ ಕೆಲಸ ಬಿಟ್ಟೆ. ಬಳಿಕ ನಮ್ಮ ಕುಟುಂಬ ನಿರ್ವಹಿಸ್ತಾ ಇದ್ದ ಹಾಲಿನ ವ್ಯಾಪಾರವನ್ನೇ ಅಧಿಕೃತವಾಗಿ ಕೆಲಸವನ್ನಾಗಿ ಮಾಡಿಕೊಂಡು ನನ್ನ ಆಸೆಗಳನ್ನ ಈಡೇರಿಸಿಕೊಂಡಿದ್ದೀನಿ ಅಂತ ಹೇಳಿದ್ದಾರೆ ಹರಿಯಾಣದ ವ್ಯಕ್ತಿ. ಉತ್ತಮ ಸಂಬಳದ ಬ್ಯಾಂಕ್ ಕೆಲಸ ಬಿಟ್ಟು Audi ಕಾರಲ್ಲಿ ಮನೆ ಮನೆಗೆ ಹಾಲು ಮಾರಾಟ ಮಾಡಿ ಸಖತ್ ಸುದ್ದಿಯಾಗಿದ್ದಾರೆ. ಹರಿಯಾಣದ ಫರೀದಾಬಾದ್ನ ಮೊಹಬ್ಬತ್ತಾಬಾದ್ ಗ್ರಾಮದ Amit Bhadana ಪದವಿ ಮುಗಿದ ನಂತರ ಬ್ಯಾಂಕ್ನಲ್ಲಿ ಕೆಲಸ ಸಿಕ್ಕಿತ್ತು. ಆದರೆ ಆ ಕೆಲಸ ಮಾಡ್ತಾ ಇರೋದು ತೃಪ್ತಿ ನೀಡ್ತಿರ್ಲಿಲ್ಲ. ಇಷ್ಟದ ಗಾಡಿ ಜೊತೆ ಹಾಲು ಮಾರಾಟ. ಸಾಮಾನ್ಯವಾಗಿ ಎಲ್ಲರಿಗೂ ತಮ್ಮಿಷ್ಟದ ಕೆಲಸ ಪ್ಯಾಷನ್ ಇರುತ್ತೆ. ಹಾಗೆ ಅಮಿತ್ ಅವರಿಗೂ ಬೈಕ್ ಮತ್ತು ಕಾರುಗಳ ಬಗ್ಗೆ ಕ್ರೇಜ್ ಇತ್ತು. ಆದರೆ ಬ್ಯಾಂಕ್ ಕೆಲಸ ಖುಷಿ ಕೊಡಲಿಲ್ಲ. ಇಷ್ಟದ ಗಾಡಿಗಳ ಜೊತೆ ಓಡಾಡೋ ಅವಕಾಶನೂ ಸಿಗ್ತಾ ಇರಲಿಲ್ಲ. ಇದರಿಂದಾಗಿ ಒಂದು ದಿನ ಒತ್ತಡದ ಕೆಲಸ ಬಿಟ್ಟು ತಮ್ಮ ಕುಟುಂಬ ನಡೆಸ್ತಿದ್ದ ಹಾಲಿನ ವ್ಯಾಪಾರವನ್ನ ಶುರು ಮಾಡ್ತಾರೆ. ಹಾಲು ಮಾರಾಟದಲ್ಲಿ ತಮ್ಮ ಕೌಶಲ್ಯ ಬಳಸಿ ಉತ್ತಮ ಸಂಪಾದನೆ ಮಾಡಿ ಆರ್ಥಿಕವಾಗಿ ಸಬಲರಾಗ್ತಾರೆ. ತಮ್ಮ ಇಷ್ಟದ ಬೈಕ್ ಮತ್ತು ಕಾರುಗಳನ್ನ ಖರೀದಿಸಿ ಪ್ರತಿದಿನ ಒಂದೊಂದರಲ್ಲಿ ಮನೆ ಮನೆಗೆ ಹಾಲು ಹಾಕ್ತಾರೆ ಅಂತ ಹೇಳಲಾಗುತ್ತೆ. ಹವ್ಯಾಸವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡೆ. ಹೊಸದಾಗಿ ಆರಂಭಿಸಿದ ಈ ಹಾಲು ಮಾರಾಟದ ಬಗ್ಗೆ Amit Bhadana ಮಾತನಾಡಿದ್ದು ಹೀಗೆ: ನಾನು ನನ್ನ ಹವ್ಯಾಸವನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ಳಲು ನಿರ್ಧರಿಸಿದೆ. ಇದರಿಂದ ಕುಟುಂಬದ ವ್ಯವಹಾರವನ್ನ ನೋಡ್ಕೊಳ್ಳೋದರ ಜೊತೆಗೆ ನನ್ನ ಆಸೆಯನ್ನ ಕೂಡ ಪೂರೈಸಿಕೊಳ್ಳಬಹುದು. ಹಾರ್ಲೆವಾಲಾ ದುಧಿಯ Audi milkman ಅಂತ ಬಿರುದು. ಮೊದಲು ಲಕ್ಷಾಂತರ ಬೆಲೆಯ ಹಾರ್ಲೆ ಡೇವಿಡ್ಸನ್ ಬೈಕ್ನಲ್ಲಿ Amit Bhadana ಹಾಲು ಮಾರಾಟ ಮಾಡ್ತಾ ಹಣ ಸಂಪಾದನೆ ಮಾಡ್ತಾ ಇದ್ರು. ಆಗ ಅವರಿಗೆ ಗ್ರಾಹಕರು ಪ್ರೀತಿಯಿಂದ ಹಾರ್ಲೆ ಡೇವಿಡ್ಸನ್ milkman ಅಂತ ಕರೀತಾ ಇದ್ರು. ಅದಾದ ನಂತರ ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ Audi ಕಾರು ಖರೀದಿಸಿ ಅದರಲ್ಲೇ ಮನೆ ಮನೆಗೂ ಹಾಲು ವಿತರಿಸಿ ವೈರಲ್ ಆಗಿದ್ದಾರೆ. ತೆರೆದ ಐಷಾರಾಮಿ ಕಾರ್ನಲ್ಲಿ ಬಂದು ಹಾಲು ಹಾಕ್ತಾ ಇರುವ ವಿಡಿಯೋವನ್ನ Amit Bhadana ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರೋದು ವೈರಲ್ ಆಗಿದೆ. ಹರಿಯಾಣದಲ್ಲಂತೂ ಇವರು ಹಾರ್ಲೆವಾಲಾ ದೂಧಿಯಾ Audi milkman ಅಂತಾನೆ ಫೇಮಸ್ಸು. ಸಾಮಾಜಿಕ ಜಾಲತಾಣದಲ್ಲೂ ಸಕ್ರಿಯರಾಗಿರುವ ಅಮಿತ್ ಅವರು ತಮ್ಮ ಹಾರ್ಲೆ ಡೇವಿಡ್ಸನ್ ಬೈಕ್ನಲ್ಲಿ ಹಾಲು ಮಾರಾಟ ಮಾಡೋ ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಇನ್ಸ್ಟಾಗ್ರಾಂನಲ್ಲಿ ಈ ವಿಡಿಯೋ ಕೆಲವೇ ದಿನಗಳಲ್ಲಿ 30 ಲಕ್ಷಕ್ಕೂ ಅಧಿಕ ಜನರ ಗಮನ ಸೆಳೆದಿದೆ. ಬಾಲ್ಯದಿಂದಲೂ ಬೈಕ್ ಮತ್ತು ಕಾರುಗಳ ಬಗ್ಗೆ ಹೆಚ್ಚು ಪ್ರೀತಿ ಇತ್ತು. ಆದ್ದರಿಂದ ಕೆಲಸಕ್ಕೆ ಸೇರಿದ ಬಳಿಕ ಇಷ್ಟದ ಬೈಕ್ ಮತ್ತು ಕಾರು ಖರೀದಿಸಬೇಕು ಅನ್ಕೊಂಡಿದ್ದೆ. ಆದರೆ ಆ ಹಣದಲ್ಲಿ ಸಾಧ್ಯವಾಗಲಿಲ್ಲ.
ಇದರಿಂದ ಬೇಜಾರಾಗಿ ಆ ಕೆಲಸ ಬಿಟ್ಟೆ. ಬಳಿಕ ನಮ್ಮ ಕುಟುಂಬ ನಿರ್ವಹಿಸ್ತಾ ಇದ್ದ ಹಾಲಿನ ವ್ಯಾಪಾರವನ್ನೇ ಅಧಿಕೃತವಾಗಿ ಕೆಲಸವನ್ನಾಗಿ ಮಾಡಿಕೊಂಡು ನನ್ನ ಆಸೆಗಳನ್ನು ಈಡೇರಿಸಿಕೊಂಡಿದ್ದೀನಿ. ಹಾಲು ಮಾರಾಟದ ಬಗ್ಗೆ ಇವರು ಎಂದಿಗೂ ಕೀಳರಿಮೆಯನ್ನ ಪಟ್ಕೊಂಡಿಲ್ಲ. ಈ ಕೆಲಸವನ್ನ ವೃತ್ತಿಯಾಗಿಸ್ಕೊಂಡು ಅದರಲ್ಲೇ ಉತ್ಕೃಷ್ಟತೆ ಮೆರೆದು ಯಶಸ್ವಿಯಾಗಿದ್ದಾರೆ. ಕಾರು ಡ್ರೈವ್ ಮಾಡೋದು ನನ್ನ ಹವ್ಯಾಸ. ಸದ್ಯ ನನ್ನ ಕುಟುಂಬದ ವ್ಯಾಪಾರದ ಜೊತೆ ನನ್ನ ಆಸೆಯನ್ನ ಪೂರೈಸ್ಕೊಳ್ತಾ ಇರುವೆ ಅಂತ Amit Bhadana ಹೇಳಿದ್ದಾರೆ. ಅಮಿತ್ ಅವರ ಈ ಕಥೆ ಅನೇಕರಿಗೆ ಪ್ರೇರಣೆಯಾಗಿದೆ. ಅವರು ತಮ್ಮ ಆಸಕ್ತಿಯನ್ನ ವೃತ್ತಿಯನ್ನಾಗಿ ಪರಿವರ್ತಿಸಿ ಯಶಸ್ಸು ಕಂಡಿದ್ದಾರೆ. ಅವರ ಈ ಕಥೆ ಅನೇಕರಿಗೆ ಪ್ರೇರಣೆ. ಅವರು ತಮ್ಮ ಆಸಕ್ತಿಯನ್ನ ವೃತ್ತಿಯನ್ನಾಗಿ ಪರಿವರ್ತಿಸಿ ಯಶಸ್ಸು ಕಂಡಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.